ತಾನೆ ಆ ಕೊಟ್ಬಿಟ್ರೇನು ಕರ್ಕೊಯ್ತಾರೆ, ನನ್ಗೇನು ಉಳ್ದೋದ್ದ?
ಕಂಪ್ಲೇಂಟ್ ಕೊಟ್ಬಿಟ್ಟನ್ ಕಣೆ ನಿನ್ ಮೇಲೆ ಮೇಲೆ ಕಂಪ್ಲೇಂಟ್ ಕಿಂಪ್ಲೇಂಟ್ ಕೊಟ್ಬಿಟ್ಟನು.
ನಂಗೇನಾದ್ರು ಉಳ್ದೋಯ್ತದ ಹೇಳು?
ಬೇಡ ಅಂದ್ರೆ ಬಿಡು, ನಾನ್ ತಿಂತೀನಿ.
ತಪ್ಪ ಜನ ಪಕೋಡ ಬೇಡ.
ಅಮ್ಮ ಅಮ್ಮ ನಿಂಗ್ ಬೇಕಮ್ಮ ಪ್ರೀತಿ ಅಮ್ಮ, ಅಮ್ಮಂಗ್ ಕೊಟ್ಟನಂತೆ.
ಹ್ಮ್ ನಾವು ನಂದಿಸ್ಕೊಳಕ್ಕೆ ನೋಡ್ದಾ ನೋಡ್ ಜನ.
ನೀನ್ ಯಾಕೆ ತಗೊಂಡಿದ್ಯಾ? ಕೆಂಪು ಕಾಣ್ತದ ಅದಕ್ಕೆ ಬಾಯ್ ಇಸ್ಕೊಟ್ಟನ್ ಕೊಡೇ ಇಲ್ವಾ?
ಒಂದು ದೇವಸ್ಥಾನ ಆಯ್ತು ಪಕ್ಕದಲ್ಲೇ, ಕ್ಲೋಸ್ ಮಾಡ್ಬಿಟ್ಟಿದ್ದಾರೆ. ಪೂಜಾರಿ ಫುಲ್ಲು ಬ್ಯುಸಿ, ಏನೋ ಡಿಸ್ಕಷನ್ ಮಾಡ್ತಾವ್ರೆ ಎಲ್ಲರೂ ಸೇರಿಕೊಂಡು, ಹಂಗಾಗಿ ಕಾನ್ಸಂಟ್ರೇಷನ್ನೇ ಇಲ್ಲ ಅವ್ರಿಗೆ. ಓಡಿಸಿರೋದ್ನಲ್ಲ ಅದು ಹೆಂಗೆ ಆನ್ ಆಯಿತು ಅಂತಲೇ ಗೊತ್ತಾಯ್ತಿಲ್ವಲ್ಲ.
ಹೆಂಗಾಯ್ತಲ್ಲ ಹೇಳಿಲ್ಲ, ನಮ್ಮ ಒಂದಪ್ಪ ಹಂಗ ಆಗ್ಬಿಟ್ರೆ ಜೀವನೇ ಇದಾಗೋಗಿರ್ತದೆ.
ನೋಡು ಹೇಗೆ ಮಾಡಿದೆ ಗಾಡಿ ಆನ್ ಮಾಡ್ದಲ್ಲ ನೀನು? ಕಾರ್ ಆನ್ ಮಾಡಕ್ ಗೊತ್ತಾ ನಿನಗೆ? ನಮ್ಮನ್ನೆಲ್ಲರನ್ನೂ ಎದುರಿಸಿದಲ್ಲ.
ಬೇಸ್ ನನಗೆ. ಹ್ಞೂ
ಹಾಯ್ ಹೆಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ನಿಮ್ಮ ಪ್ರೀತಿ. Welcome back to my YouTube channel. ಇವತ್ತಿನ ವಿಡಿಯೋ ಬಂದು ನಾವು ಹಬ್ಬ ಎಲ್ಲ ಮುಗೀತಲ್ವ, ಅದರ ನೆಕ್ಸ್ಟ್ ಡೇ ಮತ್ತೆ ಎಲ್ಲ ಸ್ನಾನ ಎಲ್ಲ ಮಾಡಿಕೊಂಡು ನಮ್ಮ ಮನೆ ದೇವ್ರಿಗೆ ಹೋಗೋಣ ಅಂತ ರೆಡಿಯಾಗಿ ಹೋಗ್ತಿದ್ದೀವಿ. ನಾಗಮಂಗ್ಲ ಹತ್ರ ಇರೋ ಮುಳ್ಕಟ್ಟಮ್ಮನ ದೇವಸ್ಥಾನ ಮತ್ತು ಅಲ್ಲೇ ಒಂದು ವೀರಭದ್ರ ಸ್ವಾಮಿ ಟೆಂಪಲು ಇದೆ, ಅದು ನಮ್ಮ ಮನೆ ದೇವರು. ಹಾಗಾಗಿ ಅಲ್ಲಿಗೆ ಹೊರಡ್ತಾ ಇದ್ದೀವಿ. ಕಾರಲ್ಲಿ ಕೂತಿದ್ವಿ. ಜಾನು ನಾನು ಬರಬೇಕಾದ್ರೆ ಏನು ವಿಡಿಯೋ ಮಾಡಿಲ್ಲ, ಟೈಮ್ ಆಗಿಬಿಟ್ಟಿತ್ತಲ್ಲ, ಎಲ್ಲ ಬೇಗ ಬೇಗ ಸ್ನಾನ ಮಾಡಿಕೊಂಡು ತಿಂಡಿ ತಿಂದ್ಕೊಂಡು ಟೈಮ್ ಆಗಿಬಿಡ್ತು ಅಂತ ಹೇಳಿಬಿಟ್ಟು ಹೊರಟು ಬಂದ್ಬಿಟ್ವಿ. ಜಾನು ದೇವಸ್ಥಾನಕ್ಕೆ ಬೇಕಾಗಿರೋ ಹಣ್ಣು ತ ಸಾಮಾನು ಏನೇನು ಬೇಕು, ಹೂವು ಎಲ್ಲ ತರಕ್ಕೆ ಹೋಗಿದ್ದಾರೆ. ಸೊ ನಾವು ಕಾರಲ್ಲೇ ಕೂತಿದ್ದೀವಿ, ಅವ್ರು ಬರೋದಕ್ಕೋಸ್ಕರ ವೆಯ್ಟ್ ಮಾಡಿಕೊಂಡು.
ಏಯ್ ಅಜ್ಜಿ ಮೊಮ್ಮಗ ನಿದ್ದೆ ಮಾಡಿದ್ರ
ಎಲ್ಲ ಇಲ್ಲಿ ಮನೆ ಕಂದ ಸುಮಾರು ಊರ್ ಬಿಟ್ಟ ಮೇಲೆ ನಿಂತ್ಕೋಲಿಲ್ಲ ನಿಂತ್ಕೋಲಿಲ್ಲ ಮಂದಿ
ಗಾಳಿ ಬೀಸ್ಬೇಕು ಬಂದ್ರೆ.
ನೋಡು,
ಮನೆ ಕಂದ ಅಂತ ಗೊತ್ತಾಯ್ತು.
ಸುಂದ್ರಾಡ್ದಂಗ ಆಡ್ತಾನೆ.
ಕಂಪ್ಲೇಂಟ್ ಕಂಪ್ಲೇಂಟ್ ಕೊಟ್ಬಿಟ್ಟನ್ ಕಣೆ ನಿನ್ ಮೇಲೆ ಮೇಲೆ ಕಂಪ್ಲೇಂಟ್ ಕಿಂಪ್ಲೇಂಟ್ ಕೊಟ್ಬಿಟ್ಟನು.
ಆ ಕೊಟ್ಬಿಟ್ರೇನು ಕರ್ಕೊಯ್ತಾರೆ, ನನ್ಗೇನು ಉಳ್ದೋದ್ದ? ನಂಗೇನಾದ್ರು ಉಳ್ದೋಯ್ತದ ಹೇಳು? ಹೋಯ್ತದೆ, ಹೊಡ್ದಾಕ್ಬಿಡ್ತೀನಿ.
ಅವ್ವ ಇವ್ರೇನು ಹೆಂಗ್ ಕಾಯ್ ತಕತಿದ್ದಾರ? ಎಲ್ಲಿ ದೇವಸ್ಥಾನ?
ಅದೇ ಬಾಗಿಲುಗಳು ಎಲ್ಲಿ ಇಲ್ಲೆಲ್ಲಿ ಇದು ಹಿಂಗೋಗಿ ಹಿಂಗೆ ತಿರ್ಕೋಬೇಕು.
ಹೋಗಿ ಕುತ್ಕೊಬಿಡ್ತೀನಿ ಅಂತ ಇಳಿದ್ಬಿಟ್ಟು.
ಆ ದೇವಸ್ಥಾನಕ್ಕೆ ಒಂದು ಕಾಂಪೌಂಡ್ ಸಿಕ್ಕುತ್ತೆ.
ಬಿಸಿಲು ನೋಡ ಎಷ್ಟು ಬರ್ತಾ ಇದ್ದೀನಿ
ಮೇಲ್ ಹೊಡಿತದಲ್ಲ ಇವಾಗ
ಮೇಲ್ ಹೊಡಿತಾ ಮಗ,
ಹಾವಿಗೆ.
ಹನ್ನೆರಡು ಗಂಟೆ ಅಲ್ವಾ?
ಹ್ಞೂ ಮೇಲ್ ಹೊಡಿತಾ ಇದೆ ಸರಿ.
ಸರಿ ಸಾಕು ಮಡಗು ವಾಟರ್ ಕ್ಯಾನ. ಎಷ್ಟು ನೀರು ಕುಡಿತೀಯಾ?
ಪೂಜೆ ಮಾಡಿಸ್ಕೊ ಬರುವ ಅನ್ಕೊಂಡೆ.
ಈಗ ಎಲ್ಲಿ ಯಾವಾಗ ಒಂದ್ಸಲ ಹೋಗ್ಬೋದು.
ಅದು ವೀರಭದ್ರ ಸ್ವಾಮಿಗೆ ಬಂದೇ ಇರಲಿ ಬಿಡು.
ಹ್ಮ್ ಯಾವಾಗಲೂ ಒಂದ್ಸಲ ಹೋಗಿ ಬಂದ್ರೆ ಆಯ್ತು ಅಂದೆ. ನಾವು ಹೋಗ್ಲೇ ಇಲ್ಲ ತಿರುಪತಿಗೆ.
ಹೋಗ್ಬೇಕು ಮಗ, ಮನೆ ದೇವ್ರಿಗೆ ಹೋಗ. ಅಲ್ಲಿ ಗಂಟು ಹೋಗ್ತಾರ, ಇಲ್ಲಿ ಇರ್ತಾವಲ್ಲ.
ಈ ವರ್ಷ ಹೋಗ್ಬೇಕು.
ಪಕ್ಕದಲ್ಲಿರೋ.
ಈಗ ದೂರದವಕ್ಕೆಲ್ಲ ಈ ಹತ್ರದಲ್ಲಿರೋದು ನೋಡ್ಕೋಬೇಕು, ಹೋಗಿ ಪೂಜೆ ಮಾಡಿಸ್ಬೇಕು.
ಹ್ಮ್ ಈ ವರ್ಷ ಇವ್ರು ಹೋಯ್ತದೆ ಹೆಂಗಸ್ರು. ಹಬ್ಬ ಅನೌನ್ಸ್ಮೆಂಟ್ ಮಾಡಿಸ್ಬಿಟ್ರಲ್ಲ, ಅದಕ್ಕೆ ಹೋಗ್ಲಿಲ್ಲ. ಇಲ್ಲಿ ಇವ್ರು ಊರು ಹೆಂಗಸ್ರೆಲ್ಲ ಬುಕ್ ಮಾಡ್ಕೊ ಹೋಯ್ತಾರೆ.
ಹ್ಞೂ ಹಾಂ.
ಇವ್ರು ಕುಳಿನವ್ರು ಮಾತ್ರ ಬುಕ್ ಮಾಡಿಸ್ಕೊಂಡ್ ಹಿಂಗೆ ಹೋಗಿದ್ ಬರ್ತಾರೆ.
ಹ್ಞೂ. ತಿರುಪತಿಗೆ ಹೋಗ್ಬೇಕು ಅನ್ನೋದಿಲ್ಲ. ಮೇಲ್ಕೋಟೆಗೆ ಹೋದ್ರು ಅಲ್ಲಿ ಸಿಗ್ತಾನೆ ತಾನೆ ಕೆಲಸ.
ಸರಿ ಚರ್ಬಿ ಅಲ್ಲಿ ಕಾಟನ್ ಬಟ್ಟೆ ಇಕ್ಕೊಂಡ್ ಹೋಯ್ತಾಳಲ್ಲ ಮನೆ. ಇಲ್ಲಿ ಬಟ್ಟೆ ಇಟ್ಕೊಂಡಿರ್ಕು ಅದಕ್ಕೂ.
ಅದೇ ಮೂಗು ಪಾಗು ಮೂತಿ ಎಲ್ಲ ಕಟ್ಕೊಬಿಡ್ತಾಳೆ.
ಹ್ಮ್, ಸಂಪ್ರದಾಯ ಅಲ್ವಾ, ಪಾಲಿಸ್ಬೇಕಲ್ಲ.
ಹ್ಮ್ ನಿಮ್ಮ ಯಜಮಾನ್ರಿಗೆ ಒಂದು ಫೋನ್ ಮಾಡಿ ಬೇಗ ಬಾ.
ಏ, ಇಲ್ಲಿ ಹೋಗ್ಬೇಕಾದ್ರೆ ಅವರು ಕರುತ್ತೆ.
ಯಾವಾಗಲೂ ನಾವು ಫಸ್ಟ್ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದುಬಿಡ್ತೀವಿ, ಯಾಕೆಂದರೆ ಮಟನ್ ಚಿಕನ್ ಎಲ್ಲ ತಿಂದ್ಬಿಟ್ಟು ಹೋಗ್ಬಾರ್ದಲ್ವ, ಹಾಗಾಗಿ. ಆಮೇಲೆ ನಾವು ಮುಳ್ಕಟ್ಟಮ್ಮಂಗೆ ಹೋಗೋದು, ಅದು ಮಟನ್ ಚಿಕನ್ ಎಲ್ಲ ತಿಂದ್ಬಿಟ್ಟು ಆರಾಮಾಗಿ ಹೋಗ್ಬೋದು. ಅಲ್ಲಿ ಕೋಳಿ ಬೇರೆ ಕುಯ್ಬೇಕಲ್ಲ, ಹಾಗಾಗಿ ವೀರಭದ್ರ ಸ್ವಾಮಿ ದೇವಸ್ಥಾನ ಫಸ್ಟ್ ಬಂದಿದ್ದೀವಿ.
ಜನ ಪಪ್ಪ ಆಯ್ತು ಪಾಪ ಪ್ಯಾಂಟ್ ತೇವಾಗುತ್ತೆ ಮನೆ.
ಹಾಕು ಬೇಗ. ಹ್ಞೂ,
ಕಾಲು ಹಿಂಬಡಿ ತೊಳಿವಾ,
ಬಾ ಹಿಂದಕ್ಕೆ ಬಾ, ಇಲ್ಲಿಗೆ ಇಲ್ಲಿ ಬಾ, ಇಲ್ಲಿ
ಹಿಂದಕ್ಕೆ ತಿರಿಕೋ.
ನಿಂತ್ಕೊಳ್ಳ, ಬೇಗ ನಿಂತ್ಕೊ, ಜಾಗತ್ತೆ ಬಾ.
ಅಲ್ಲೇ ಹೋಗ್ತೀರಾ?
ನೋಡ್ತೀನಪ್ಪ, ಜಾಗ ಐತಾ?
ಇಲ್ಲ ಅನ್ಸುತ್ತೆ.
ಲಾಕ್ ಮಾಡೋಣ
ಯಾವಾಗಲೂ ಬೆಂಗಳೂರು.
ಬಾ. ಬರ.
ಚಲ
ಹ್ಞೂ ಹ್ಞೂ ಬಾ.
ಓಹೋ, ಸುಂದ್ರ ನೀನು ನಡಿ.
ಪುಣ್ಯಕ್ಕೆ ದೇವಸ್ಥಾನ ಬಾಗಿಲು ತೆಗೆದಿದ್ದು ಏನೋ ಅಲ್ಲಿ ಯಜಮಾನ್ರುಗಳು ಊರೆಲ್ಲ ಹಳ್ಳಿ ಅಂದರೆ ನಾಗಮಂಗಲ ಸಿಟಿನೇ, ಅಲ್ಲಿ ಯಾವುದೇ ಒಂದು ಊರು ಏನೋ ಪೂಜೆ ಎಲ್ಲ ಇರುತ್ತಲ್ಲ ಈ ಟೈಮಲ್ಲಿ, ಏನಂದರೆ ಊರಲ್ಲಿ ಹಬ್ಬಗಳು ನಡೆಯುತ್ತೆ, ಊರ ಹಬ್ಬಗಳು. ಸೊ ಅದ್ರ ಬಗ್ಗೆ ಏನೋ ಏನೋ ಅಧ್ಯಕ್ಷರು ನೇಮಿಸಬೇಕು, ಉಪಾಧ್ಯಕ್ಷರು ಇವರಾಗಬೇಕು ಅಂತ ಎಲ್ಲ ಮಾತಾಡ್ಕೊಂಡು ಕೂತಿದ್ರು. ಸೊ ಅದರಿಂದ ಪೂಜಾರಿ ಅದರಲ್ಲಿ ಬ್ಯುಸಿ ಆಗಿಬಿಟ್ಟಿದ್ರು, ಸರಿಯಾಗಿ ಪೂಜೆ ಮಾಡಲೇ ಇಲ್ಲ. ಅವರು ಬಂದು ಬಂದು ಆರತಿ ಮ ಏನು ಮಂಗಳಾರತಿ ಕೊಟ್ಬಿಟ್ಟು ಮಾಡಿಬಿಟ್ಟು ಹೊರಟೇ ಹೋದರು. ನಾವು ಅವ್ರಿಗೋಸ್ಕರನೇ ವೆಯ್ಟ್ ಮಾಡ್ತಿದ್ದೀವಿ, ಇನ್ನೂ ಬಂದಿಲ್ಲ. ಆಮೇಲೆ ಯಾವಾಗಲೂ ತೆಗ್ದಿರಲ್ಲ, ಒಂದೊಂದು ಸಲ ಕ್ಲೋಸ್ ಮಾಡಿಬಿಟ್ಟಿರ್ತಾರೆ. ಕಾಲ್ ಮಾಡಿದ್ರೆ ಬರ್ತಾರೆ ಅನಿಸುತ್ತೆ. ಯಾವಾಗಲೂ ಒಂದು ಸಲ ಹೋಗಿದ್ರು, ಆಮೇಲೆ ಬಂದು ಮಾಡಿಕೊಟ್ಟಿದ್ರು. ಪಕ್ಕದಲ್ಲೇ ಇನ್ನೊಂದು ಕಾಳಮ್ಮನ ದೇವಸ್ಥಾನ ಐತೆ, ಅಂದರೆ ದೇವಸ್ಥಾನ ಅಂದರೆ ಅಟ್ಯಾಚ್ ಆಗಿರೋದೆ, ಬಟ್ ಅಲ್ಲಿ ಓಪನ್ ಮಾಡಿರಲಿಲ್ಲ. ಅಲ್ಲಿಗೆ ಹೋಗಿದ್ವಿ, ಬಟ್ ಓಪನ್ ಮಾಡಿರಲಿಲ್ಲ. ಪೂಜಾರಿಗೋಸ್ಕರ ಎಲ್ಲ ವೆಯ್ಟ್ ಮಾಡ್ಕೊಂಡು ನಿಂತಿದ್ದೀವಿ. ಮನೆ ನಮ್ಮ ಮನೆ ದೇವರು ಇದು.
ನಮ್ಮಮ್ಮನ ಮನೆ ದೇವರು ಆಗುತ್ತೆ, ನಮ್ಮ ಜಾನು ಅವ್ರ ಮನೆ ದೇವರು ಕೂಡ ಅದೇನೆ. ಸೊ ಹಾಗಾಗಿ ಫಸ್ಟ್ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಏನಕ್ಕೆ ಬರ್ತೀವಿ ಅಂತ ಹೇಳಿದ್ರೆ ಅದೇನೆ ಮುಳ್ಕಟ್ಟಮ್ಮನಿಗೆ ನಾವು ಏನು ಕೋಳಿನ ಏನು ಎದುರು ಬೆಟ್ಟ ಕೊಡಬೇಕು ಅಂತ ಹೇಳ್ತಾರೆ. ಅಲ್ಲಿಗೆ ಹೋದ್ಮೇಲೆ ನಾವು ಅದನ್ನು ಮಾಡಲೇಬೇಕು. ನೀವು ಮಂಡೆ ತಿಂದಿಲ್ಲ ಅಂದರೂ ಅದನ್ನು ಮಾಡಿ ಎತ್ತಿಟ್ಕೊಂಡು ನೆಕ್ಸ್ಟ್ ಡೇ ಆದರೂ ತಿನ್ನಬೇಕು. ಹಾಗಾಗಿ ಅಲ್ಲೆಲ್ಲ ಹೋದ ಬಂದಮೇಲೆ ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬರುವಾಗಿಲ್ಲ. ಯಾಕೆ ಅಂದರೆ ಇವ್ರಿಗೆ ಸ್ವಲ್ಪ ನಾನ್ ವೆಜ್ ಅದೆಲ್ಲ ಆಗಲ್ಲ ಅಲ್ವಾ ವೀರಭದ್ರ ಸ್ವಾಮಿಗೆ. ಹಾಗಾಗಿ ಫಸ್ಟ್ ನಾವು ವೀರಭದ್ರ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಆಮೇಲೆ ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಯಾವಾಗಲೂ ಹಾಗೇನೆ ಮಾಡೋದು.
ಒಂದೊಂದು ದೇವಸ್ಥಾನ ಆಯಿತು ಪಕ್ಕದಲ್ಲೇ, ಕ್ಲೋಸ್ ಮಾಡಿಬಿಟ್ಟಿದ್ದಾರೆ. ಪೂಜಾರಿ ಫುಲ್ಲು ಬ್ಯುಸಿ, ಏನೋ ಡಿಸ್ಕಷನ್ ಮಾಡ್ತವ್ರೆ ಎಲ್ಲರೂ ಸೇರಿಕೊಂಡು, ಹಂಗಾಗಿ ಕಾನ್ಸಂಟ್ರೇಷನ್ನೇ ಇಲ್ಲ ಅವ್ರಿಗೆ. ಇಲ್ಲಿ ನವಗ್ರಹ ಇದೆ, ನವಗ್ರಹ, ಗಣೇಶ, ಶಿವ ಎಲ್ಲರೂ. ನಿಧಾನ ನಿಧಾನ ನಿಧಾನ, ಅಲ್ಲಿ ಹೋಗ್ಬಾರ್ದು. ಅಷ್ಟೇನು ಇನ್ನೂ ಮಾಡಿಲ್ಲ ಅನ್ಸುತ್ತೆ.
ಮಾಡೋರ್ ಮಗ ಕೊಂಡ
ಹುಲ್ಲು ಇಷ್ಟು ಬೇಗ ಬೆಳ್ಕೊಂಡಾಯ್ತಾ ಮಮ್ಮಿ?
ಓ, ಈ ಕೊಂಡಾರಿಲ್ಲ ಯಾವಾಗ್ಲೂ ಮಾಡ
ಹಾಂ, ಅದೇ ಯಾವಾಗಲೂ ಆಗೈತೆ.
ಇಷ್ಟು ಚಿಕ್ಕ
ಅಲ್ಲೊಂದು ದೇವಸ್ಥಾನ ಇದೆ, ದೇವ್ರ ಬಾಗಿಲು ತೆಗ್ದವ್ರ?
ಎಲ್ಲಿ
ಕಾರ್ ತೆಗಿಯಪ್ಪ, ಸುಡ್ತೋಗುತ್ತದೆ.
ನೀವು ಹತ್ತಿತ್ತೀರಾ ಇಲ್ಲ ಸೈಡ್ ನಿಂತ್ಕೊತೀರಾ?
ಹತ್ತು ನೀನು ತೆಗಿ, ನಾವು ಹತ್ಕೊಳ್ಳಲ್ಲ.
ಏ cherry ಬಾ.
ಈ ಬಿಸಿಲಲ್ಲಿ ಯಾವ ದೇವ್ರು ಮಾಡೋಕ್ಕೂ. ಅಯ್ಯಪ್ಪ ಶಿವಶಂಕರ, ಬಸಪ್ಪ, ವೀರಪ್ಪನು ಎದುರುಗಡೆ ಇರಬೇಕಲ್ಲ ಬಸಪ್ಪ, ಅದಕ್ಕೆ.
ಅವ್ರು ಹತ್ತಿದ್ರು ಇಳಿಸ್ಕೊ ಇದ್ ಮಾಡ್ತಾರೆ.
ವೀರಭದ್ರ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಆಯಿತು. ಇವಾಗ ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ. ಇದು ನಿಯರೇ, ಏನೂ ಅಷ್ಟೊಂದೇನು ದೂರ ಇಲ್ಲ. ಆದರೆ ಎಷ್ಟು ಕಿಲೋಮೀಟ್ರ್ ಅಂತ ಗೊತ್ತಿಲ್ಲ, ಬಟ್ ಹತ್ರನೇ ಇದೆ. ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಬಂದ್ವಿ. ಇವತ್ತು ಬುಧವಾರ ಆಗಿರೋದ್ರಿಂದ ಏನು ಫುಲ್ಲು ಏನು ರಶ್ ಏನಿರಲ್ಲ. ಮಂಗಳವಾರ, ಶುಕ್ರವಾರ, ಭಾನುವಾರ ಫುಲ್ಲು ರಶ್ ಇರುತ್ತೆ. ಎಷ್ಟು ಕ್ಯೂ ಇರುತ್ತೆ ಅಂದರೆ ಹೇಳೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಕ್ಯೂ ಇರುತ್ತೆ. ಮತ್ತು ಜಾತ್ರೆ ಥರ ಎಲ್ಲ ಸಿಗುತ್ತೆ ನಿಮಗೆ. ಇವತ್ತು ಬುಧವಾರ ಇರಲ್ಲ, ಸೋಮವಾರ ಅಂತೂ ಒಂದು ನೊಣನೂ ಇರಲ್ಲ, ಹೂವನೂ ಕೂಡ ಮಾರ್ತಿರಲ್ಲ. ಸೊ ನಾವು ಬುಧವಾರ ಅಲ್ವಾ ಸಿಗುತ್ತಾ ಇಲ್ವೋ ಅಂತ ನಾಗಮಂಗಲ ಸಿಟಿಯಲ್ಲೇ ತಗೋ ಬಂದ್ಬಿಟ್ವಿ ಎಲ್ಲನೂ. ಇವತ್ತೇನು ಕೋಳಿನೂ ಕೂಡ ಅಲ್ಲಿಲ್ಲ. ಬಟ್ ನಾವು ಇಲ್ಲಿ ಕೋಳಿ ಕುಯ್ಕೊಂಡು ಹೋಗ್ಬೇಕಿತ್ತು, ಬಟ್ ಕೋಳಿ ಇಲ್ಲ. ಆನ್ the way ತೊಗೊಂಡು ಅಲ್ಲೇ ಕುಯ್ಕೊಂಡು ಹೋಗಬೇಕು. ಊರಿಗೆ ಎಂಟ್ರಿ ಆಗೋಕ್ಕೂ ಮುಂಚೆನೇ ತೊಗೊಳ್ಬೇಕು. ಸದ್ಯಕ್ಕೆ ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಪೂಜಾರಿ ಇದ್ದಾರಾ ಇಲ್ವಾ ನೋಡಬೇಕು. ಬಾಗಿಲು ತೆಗೆದಿದೆ, ನೋಡೋಣ ಒಳಗಡೆ ಹೋಗಿ ಹೇಗಿದೆ ಏನು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಫಸ್ಟ್ ನಾನು ಬಂದಾಗ ಈ ಗೋಪುರ ಏನು ಇರಲಿಲ್ಲ, ಆಮೇಲೆ ಈ ಗೋಪುರನ ಕಟ್ಟಿದ್ದು ಅಂತ ಅನಿಸುತ್ತೆ. ನನಗೆ ಅಷ್ಟೊಂದೇನು ನೆನಪಿಲ್ಲ. ಅವಾಗವಾಗ ಏನು ಬರಲ್ಲ ನಾವು, ಒಂದು ವರ್ಷಕ್ಕೆ ಒಂದು ಸರಿ ಎರಡು ಸರಿ ಬಂದರೆ ಅದೇ ಹೆಚ್ಚು, ಒಂದು ಸರಿ ಬಂದರೂ ಅದೇ ಹೆಚ್ಚು. ಒನ್ ಇಯರ್ ಕರೆಕ್ಟಾಗಿ ಒನ್ ಇಯರ್ ಒನ್ ಮಂತ್ ಏನೋ ಆಗಿತ್ತು ನಾವು ಈ ದೇವಸ್ಥಾನಕ್ಕೆ ಬಂದು.
ಆ ಟೈಮಲ್ಲಿ ನಾವು ಮಂಡೇ ಬಂದಿದ್ವಿ. ಆವಾಗ ನಮಗೆ ಕೋಳಿ ಏನೂ ಸಿಕ್ಕಿರಲಿಲ್ಲ. ಮಂಡೇ ಆದರೂ ಕೂಡ ನಾವು ಕೋಳಿನ ತಗೊಂಡು ಮನೆ ಸೇರೋಕ್ಕೂ ಮುಂಚೆ ಊರು ಹೊರ್ಗಡೆನೇ ಅದ್ರ ಎದುರು ಬೆಟ್ಟ ತೋರಿಸ್ಬಿಟ್ಟು ಆಮೇಲೆ ಮನೆಗೆ ಹೋಗ್ಬೇಕಾಗತ್ತೆ. ಆ ಜಾನು ತಗೊಬಂದು ನಾವು ಟೆರೆಸ್ ಮೇಲೆ ಹೋಗಿ ಕೋಳಿ ಕಟ್ ಮಾಡ್ಕೊಂಡು ಆಮೇಲೆ ಮನೆಗೆ ಹೋಗಿದ್ವಿ. ಸೊ ದೇವಸ್ಥಾನ ಬಾಗಿಲು ತೆಗ್ದಿದೆ, ನೀವು ನೋಡ್ಬೋದು. ಬಟ್ ಫುಲ್ಲು ರಶ್ ಅಲ್ಲ, ಜನನೇ ಇಲ್ಲ. ಪುಣ್ಯಕ್ಕೆ ಚೆನ್ನಾಗಿ ದರ್ಶನ ಆಗುತ್ತೆ. ಬಟ್ ರಶ್ ಇರುತ್ತಲ್ಲ ಅವತ್ತು ಬಂದರೆ ನಿಮ್ಗೆ ದರ್ಶನನೇ ಆಗಲ್ಲ. ಕ್ಯೂವಲ್ಲಿ ಕೂತು ಕೂತೆ ಸಾಕಾಗ್ಬಿಡುತ್ತೆ, ಅಷ್ಟು ರಶ್ ಇರುತ್ತೆ ಇಲ್ಲಿ.
ಒಟ್ಟು ಆ ಕಡೆಗೆ ಒಂದು ಕೋಳಿ ಅಂಗಡಿ ಇರೋ ತರ ಐತೆ ನೋಡಿ,
ಇದ್ರೂ ಇರ್ಬೋದೇನು.
ಅದ್ರ ಆಪೋಸಿಟ್ ಐತೆ.
ಇಲ್ಲೂ ಓಪನ್ ಮಾ
ಅದೇ ಮ ಅಲ್ಲಿ ಕುಯ್ತಿದಾರಲ್ಲ ಮಟನ್ ಟ್ಯಾಂಕಿಯಿಂದ. ಸರಿ ಬಾ,
ತೊಗೊಮ್ಮ
ಎಲ್ಲಿ ಅನ್ನ ಬಿಡ ಬಾ, ಇಲ್ಲಿ ಹೊಡಿತಾರೆ ಹೋಗ್ತವೆ.
ಬಾ cherry. ಅಯ್ಯೋ, ಈ ಬಟ್ಟೆ ತೇವ ಆಗುತ್ತೆ.
ಹಾ ನಡೀತಾ. ನೋಡಿ ಎಷ್ಟು ತುಂಬ.
ಹ್ಞೂ
ಸರಿ ಕೊಡಮ್ಮ ಅದನ್ನ ಇಲ್ಲಿ. ಕೊಡಮ್ಮ ಇಲ್ಲಿ.
ಕಾಸು ಕೊಟ್ಟನ ತಗೋಬೇಕು ತಾನೆ ಅದರಲ್ಲಿ.
ಕೊಟ್ಟೆ ಇಲ್ಲ ಅವಳ್ತ ಇಲ್ವಂತೆ. ಬರೋ ಒಂದೊಂದು
ಯಾರು
ಏನಕ್ಕೆ
ಮ್ಯಾಚ್ ಬಾಕ್ಸು
ಮ್ಯಾಚ್ ಬಾಕ್ಸ್
ಯಾರ ಇತ್ತಲ್ಲ?
ಇಲ್ಲ, ಕೊಡಲಿಲ್ಲ ಅಂತ.
ಇಲ್ಲ, ಕೊಡ್ಲಿಲ್ಲ ಅವರು, ಇಲ್ಲ ಅಂದ್ರು.
ಇವತ್ತು ಬುಧವಾರ ಜಾಸ್ತಿ ಜನ ಇಲ್ಲ. ಶುಕ್ರವಾರ, ಮಂಗಳವಾರ, ಭಾನುವಾರ ಫುಲ್ಲು ರಶ್ ಇರುತ್ತೆ. ಇಲ್ಲಿ ಇದೆಯಲ್ಲ, ಇಲ್ಲಿ ಸುತ್ತ ಈ ಕಂಬಿ ಒಳಗಡೆ ನೀನು ನಿಂತ್ಕೊಂಡು ಹೋಗ್ಬೇಕು. ನೀ ದೇವ್ರ ದರ್ಶನನೇ ಆಗಲ್ಲ, ಅಷ್ಟು ರಶ್ ಇರುತ್ತೆ. ಇದು ಮುಳ್ಕಟ್ಟಮ್ಮನ ದೇವಸ್ಥಾನ ಅಂತ ನಾಗಮಂಗ್ಲದ ಹತ್ರ ಇರೋದು.
ಹಾಂ,
ಪರವಾಗಿಲ್ಲ, ಕೂತ್ಕೊಂಡ್ರೆ
ಆ ಬ್ಲಡ್ ಟೆಸ್ಟ್ ಒಂದು ಇನ್ನೊಂದು ಯಾವುದೋ ಅಲ್ಟ್ರಾ ಸ್ಕ್ಯಾನಿಂಗ್ ಅಂತ ಮಾಡೋಳಲ್ಲ ಮಗು ಮೇಲೆ, ಅದನ್ನ ಕೇಳಿದಾರೆ
ಕೂತ್ಕಪ್ಪ, ಕೂತ್ಕೋ. ಗಾಡಿ ಓಡಿಸಿ ಸುಸ್ತಾಗಿದ್ಯಾ?
ನೋಡಿ
ಓಡಿಸಿರೋದ್ನಲ್ಲ, ಅದು ಹೆಂಗೆ ಆನ್ ಆಯಿತು ಅಂತಲೇ ಗೊತ್ತಾಯ್ತಿಲ್ವಲ್ಲ.
ಹೆಂಗೈತಲ್ಲ, ನಾನು ಹೇಳಿಲ್ಲ ನನ್ಗೆ.
ನಾನು ಮಾಡೆ ನಾನು
ಒಂದಪ್ಪ ಹಂಗ ಆಗ್ಬಿಟ್ರೆ ಜೀವನೇ ಇದಾಗೋಗಿರ್ತದೆ.
ನೋಡು, ಹೇಗೆ ಮಾಡಿದೆ ಗಾಡಿ ಆನ್ ಮಾಡ್ದಲ್ಲ ನೀನು?
ಮಾಡೆ ಹಿಂಗ್ ಹಿಂಗ್ ತಿಕ್ಕೀನ.
ಕಾರ್ ಆನ್ ಮಾಡಕ್ಕೆ ಗೊತ್ತಾ ನಿನಗೆ?
ಆ
ನಮ್ಮನ್ನೆಲ್ಲರನ್ನೂ ಎದುರಿಸಿದಲ್ಲ.
ನಾವು ನಾನು ಮನೆಗೆ ಹೋಗ್ತೀನಿ.
ಮನೆಗೆ ಮನೆಗೆ ಹೋಯ್ತಾನಂತೆ ಕಣೆ.
ಕಾರ್ ನಾನು ಕರ್ಕೊ ಐತಿಯಾ, ಬಿಟ್ಬಿಟ್ಟೈತಿಯಾ?
ಹ್ಮ್.
ಕಾರಲ್ಲಿ ಕರ್ಕೊಂಡು ಹೋಯ್ತೀಯಾ? ನೆನ್ನೆ ರಕ್ತಿ ಸ್ಕೂಟ್ರ್ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ ಬಿಟ್ಬಿಟ್ಟು ಬಂದ.
ಹ್ಞೂ ಒಳಗೆ ಹೋದ ಜನ, ಒಳಗೆ ಹೋದ ನೋಡು.
ಹ್ಞೂ, ಕೇಳಿದ್ರಲ್ಲ
ಏ ಸುದ್ದಿ ಮತ್ತೆ ತಲೆ ಮೇಲೆ ಬಿದ್ಬಿಟ್ಟವ್ರೆ ಸರಿ.
ಅದೇನು ಫ್ರೆಂಡ್ಸ್ ತೆಗಿಯಲ್ಲ ಅವರು.
ಬಿಂಗೋ ತಿನ್ಬಾರ್ದು ನನ್ಗೆ ಬಿಂಗೋ ಇದು ನನ್ಗೆ ಲೇಸ್ ನನ್ಗೆ ಹ್ಞೂ ಅವೇನಾ ಏ ಟೊಮೆಟೊ ಕೊಡಿ ಔಷಧಿ ಬಾ.
ಉದ್ರಪ್ಪ ಉದ್ರ ಊರ್ಬಪ್ಪ
ಅವನ್ಗೆ ಮ್ಯಾಮು ಕರ್ಬೂಜನೆ ತಾನೇ ಹೇಳಿದ್ದು.
ಎಲ್ಲ ಅದೇನೆ.
ಆ ಲೇಸ್ ಕಿತ್ತಲ್ಲಿ ಮಡಗ್ಬಿಟ್ಟು ಕೊಡ್ರಿ ಅವನ ಕೈಗೆ.
ಮುಳ್ಕಟ್ಟಮ್ಮನ ದೇವಸ್ಥಾನದಲ್ಲೂ ಪೂಜೆ ಎಲ್ಲ ಆಯಿತು. ಅಲ್ಲೆಲ್ಲ ವೀಡಿಯೋ ಮಾಡುವಾಗಿಲ್ಲ, ನನಗೂ ಮಾಡ್ಕೋಬೇಕು ಅಂತಲೂ ಅನ್ನಿಸ್ಲಿಲ್ಲ, ರಶ್ ಏನೂ ಇರಲಿಲ್ಲ. ಆದರೆ ಏನೋ ನಾನು ವೀಡಿಯೋ ಕ್ಲಿಪ್ಪಿಂಗೇ ತೊಗೊಂಡಿಲ್ಲ. ಅಲ್ಲಿಂದ ಬರ್ತಾ ಅಲ್ಲೇ ಟೌನಲ್ಲಿ ನಾಗಮಂಗ್ಲದಲ್ಲಿ ಜ್ಯೂಸ್ ಕುಡಿಯೋಣ ಅಂತ ಹೇಳಿ, ಊಟದ ಟೈಮ್ ಬೇರೆ ಆಗಿತ್ತಲ್ಲ, ಹಾಗಾಗಿ ಜ್ಯೂಸ್ ಕುಡಿಯೋಣ, ಮಣ್ ಮುಂದೆ ಎಲ್ಲಾದರೂ ಊಟ ಮಾಡೋಣ ಅಂತ ಹೇಳಿ ಜ್ಯೂಸ್ ಕುಡಿಯೋಕೆ ಬಂದ್ವಿ. cherry ಏನು ಮಾಡ್ದ ಅಂತ ಹೇಳಿದ್ರೆ, ನಾವಲ್ಲಿ ನೆರಳಲ್ಲಿ ಕೂತಿದ್ವಿ ಜಾನು ಬರೋ ತನಕ. ಇವನನ್ನು ಏನು ಮಾಡ್ಬಿಟ್ಟಿದ್ದಾರೆ, ಜಾನು ತಗೊಂಡೋಗಿ ಕಾರ್ ಒಳಗಡೆ ಕೂರಿಸ್ಬಿಟ್ಟು ಹೋಗಿದ್ದಾರೆ, ಕೀ ಅಲ್ಲೇ ಬಿಟ್ಟು. ಇವನು ಕೀನ ಆನ್ ಮಾಡಿಬಿಟ್ಟು ಅದು ಹೇಗೆ ಸ್ಟಾರ್ಟ್ ಮಾಡ್ದ ಅಂತಲೇ ಗೊತ್ತಿಲ್ಲ, ಗಾಡಿ ಸ್ಟಾರ್ಟೇ ಆಗೋಯ್ತು. ಆ್ಯಕ್ಚುಲಿ ಕೀ ಹಾಕಿದ ತಕ್ಷಣ ಗಾಡಿ ಸ್ಟಾರ್ಟ್ ಆಗಲ್ಲ. ಅವ್ನು ಎಕ್ಸ್ಲೇಟ್ರ್ ಮೇಲೆ ಕಾಲಿಟ್ನಾ ಅಥವಾ ಏನ್ತ್ರ ಮೇಲೆ ಕಾಲಿಟ್ಟ ಅಂತಲೇ ಗೊತ್ತಿಲ್ಲ, ಕ್ಲಚ್ ಮೇಲಿಟ್ಟು ಬ್ರೇಕ್ ಮೇಲಿಟ್ನಾ ಏನೋ ಗೊತ್ತಿಲ್ಲ. ಒಟ್ನಲ್ಲಿ ಗಾಡಿ ಯಾವಾಗ ಆನ್ ಆದಾಗ ಸೌಂಡ್ ಬರುತ್ತೋ ಸೇಮ್ ಅದೇ ಥರ ಸೌಂಡ್ ಬಂತು. ಜಸ್ಟ್ ಕೀ ಹಾಕಿದ್ರೆ ಗಾಡಿ ಆನ್ ಆಗುತ್ತೆ ಅಷ್ಟೇ, ಸೌಂಡ್ ಏನು ಬರಲ್ಲ. ಇವನು ಏನೋ ಆನ್ ಮಾಡಿಬಿಟ್ಟು ಏನೋ ಒತ್ಬಿಟ್ಟಿದ್ದಾನೆ, ಅದು ಹೇಗೆ ಎಡಿಸ್ತು ಅಂತಲೂ ನನಗೆ ನಿಜವಾಗ್ಲೂ ಗೊತ್ತಿಲ್ಲ. ಒಟ್ನಲ್ಲಿ ನಮಗೆ ಹಬ್ಬ ಮಾಡ್ದ ಇವತ್ತು. ಎಷ್ಟು ಬೇಗ ನಾವು ಅಲ್ಲಿ ಮರದ ಕೆಳಗಡೆ ಕೂತಿದ್ವಿ, ಇವನೊಬ್ಬನೇ ಕಾರ್ ಒಳಗಡೆ ಇದ್ದಿದ್ದು, ಜಾನು ಇವನನ್ನು ಬಿಟ್ಬಿಟ್ಟು ಹೋಗಿದ್ದಾರೆ. ನಾವು ಕಾರೊಳಗಡೆ ಇವನಿದ್ದ, ನಾವು ಹೊರಗಡೆ ಕೂತಿದ್ವಿ. ಆಮೇಲೆ ನೋಡಿದ್ರೆ ಸೌಂಡ್ ಬಂದ್ಬಿಡ್ತು. ಆ ಸೌಂಡ್ ಬಂದಿದ್ದು ನೋಡಿ ನಾನು ಶ್ರುತಿ ಇಬ್ಬರು ಕೂಡ ಓಡೋದ್ವಿ ಅಲ್ಲಿಗೆ. ಇದು ಹೇಗೆ ಸಹ ಸ್ಟಾರ್ಟ್ ಆಯಿತು ಅಂದ್ಕೊಂಡು ಇಬ್ಬರು ಎದುರೋಗಿದ್ದೀವಿ. ಅವಳು ಆ ಕಡೆಯಿಂದ ಬಂದು ಹ್ಯಾಂಡ್ ಬ್ರೇಕ್ ತೊಗೊಂಡಿದ್ದಾಳೆ, ಹ್ಯಾಂಡ್ ಬ್ರೇಕ್ ಬೇರೆ ಇಳಿಸ್ಬಿಟ್ಟಿದ್ದಾನೆ. ಅದು ಹೆಂಗೆ ಇಳಿಸ್ತಾ ಅಂತಲೂ ಗೊತ್ತಿಲ್ಲ, ಹ್ಯಾಂಡ್ ಬ್ರೇಕ್ ಇಳ್ದಿತ್ತು. ನಾನು ಈ ಕಡೆ ಡ್ರೈವರ್ ಕೂತ್ಕೋತಾರಲ್ಲ ಅಲ್ಲಿ ಕೂತಿದ್ದ, ನಾನು ಅಲ್ಲಿಗೆ ಬಂದು ಸಡನ್ನಾಗಿ ಕೀನ ಆಫ್ ಮಾಡಿಬಿಟ್ಟೆ. ಅವಳು ಹ್ಯಾಂಡ್ ಬ್ರೇಕ್ನ ಎತ್ತಿ ನಿಲ್ಲಿಸಿದ್ಲು. ಈ ಥರ ನಮ್ಮನ್ನ ಎದುರಿಸಿಟ್ಟಿದ್ದಾನೆ. ಇವನಿಂದಾಗಿ ನಾವು ಸಿಕ್ಕಾಪಟ್ಟೆ ಹೆದ್ರ್ಕೊಬಿಟ್ಟಿದ್ದೀವಿ. ಗಾಡಿ ಏನಾದರೂ ಮುಂದೆ ಬಂದ್ಬಿಟ್ಟಿದ್ರೆ ನಾವು ಎದುರುಗಡೆನೇ ಕೂತಿದ್ವಿ. ಈ ಅರಳಿಕಟ್ಟೆ ಅಂತಾರಲ್ಲ, ಅಲ್ಲಿ ನೆರಳಲ್ಲಿ ನಾವು ಪಾರ್ಕ್ ಮಾಡಿದ್ದು. ಪುಣ್ಯಕ್ಕೆ ಗಾಡಿ ಮುಂದಕ್ಕೆ ಮೂವ್ ಆಗಿಲ್ಲ. ಏನೋ ದೇವ್ರ ದಯೆ ಗೊತ್ತಿಲ್ಲ, ಫುಲ್ ಎದುರೋಗ್ಬಿಟ್ಟಿದ್ದೀವಿ. ಅದು ಹೇಗೆ ಸ್ಟಾರ್ಟ್ ಮಾಡಿದ್ನೋ ಏನೋ ಗೊತ್ತಿಲ್ಲ. ಜಾನು ಮುಂದೆಗಡೆ ಕುತ್ಕೊಂಡು ಸ್ಟಾರ್ಟ್ ಮಾಡ್ತಾರಲ್ಲ, ಅದನ್ನೆಲ್ಲ ನೋಡ್ಕೊಂಬಿಟ್ಟು ಇವನು ಕಲ್ತ್ಕೊಂಬಿಟ್ಟಿದ್ದಾನೆ ಅನಿಸುತ್ತೆ. ಫುಲ್ಲು ಭಯ ಬಿದ್ದೋದ್ವಿ ನಿಜವಾಗ್ಲೂ. ನಮ್ಮಮ್ಮ ಅಂತೂ ಫುಲ್ಲು ಎದುರೇ ಹೋಗ್ಬಿಟ್ಟವ್ರೆ ಅವರು.
ಬೇಡ ಅಂದ್ರೆ ಬಿಡು, ನಾನ್ ತಿಂತೀನಿ.
ತಪ್ಪ ಜನ ಪಕೋಡ ಬೇಡ.
ಅಮ್ಮ ಅಮ್ಮ ನಿಂಗ್ ಬೇಕಮ್ಮ ಪ್ರೀತಿ ಅಮ್ಮ, ಅಮ್ಮಂಗ್ ಕೊಟ್ಟನಂತೆ.
ಹ್ಮ್ ನಾವು ನಂದಿಸ್ಕೊಳಕ್ಕೆ ನೋಡ್ದಾ ನೋಡ್ ಜನ.
ನೀನ್ ಯಾಕೆ ತಗೊಂಡಿದ್ಯಾ? ಕೆಂಪು ಕಾಣ್ತಲ್ಲ ಅದಕ್ಕೆ ಬಾಯ್ ಇಸ್ಕೊಟ್ಟನ್ ಕೊಡೆ ಇಲ್ಲಿ.
ನಾನು ಗ್ರೀನ್ ಲೇಸ್ ತೊಗೊಂಡಿದ್ದೆ, ಅವ್ನು ರೆಡ್ ಲೇಸ್ ತೊಗೊಂಡಿದ್ದ. ರೆಡ್ ಚೆನ್ನಾಗಿರಲ್ವಲ್ಲ, ನಂದು ಗ್ರೀನ್ ಇತ್ತಲ್ಲ, ನನಗೆ ಇದೇ ಬೇಕು ಅಂತ ಅಳ್ತಾ ಇದ್ದಾನೆ ಅವನು. ಅದಕ್ಕೆ ಇವನೇ ತೊಗೊಂಡ ಅಂತ ಮಾತಾಡ್ತಿದ್ದೆ. ಈಗ ಮಾಡಿ ನಮ್ಮನ್ನ ಕಾರ್ ಸ್ಟಾರ್ಟೇ ಮಾಡಿಬಿಟ್ಟಿದ್ದ. ಹುಷಾರಾಗಿರಬೇಕು, ಫುಲ್ ಎದ್ರೋಗಿದ್ದೀವಿ. ನಮ್ಮ ಮಮ್ಮಿ ಅಂತೂ ಕೂತು ಜಾಗದಲ್ಲೇ ಅಳ್ಳೋಡೋಗ್ಬಿಟ್ಟಿದ್ದಾರೆ. ನಾನು ಶ್ರುತಿ ಇಬ್ಬರು ಬಿದ್ದು ಅಲ್ಲಿಗೆ ಓಡೋಗಿದ್ದೀವಿ. ಎಷ್ಟು ಅಂತಂದರೆ ಒಂದು ಸ್ವಲ್ಪನೇ ಗ್ಯಾಪ್ ಇರೋದು, ಒಂದು ಐದು ಅಡಿ ಗ್ಯಾಪ್ ಇದೆಯಾ ಅಷ್ಟು ಇಲ್ವೋ ಏನೋ ನನಗೆ ಅಷ್ಟೊಂದು ನೆನಪಿಲ್ಲ. ಹತ್ರದಲ್ಲೇ ಪಕ್ಕದಲ್ಲೇ ಇತ್ತು ಕಾರು. ಪುಣ್ಯಕ್ಕೆ ಮೂವ್ ಆಗಿಲ್ಲ, ಅದೇ ನಮ್ಮ ಪುಣ್ಯ. ಸಡನ್ನಾಗಿ ಹೋಗಿ ಇಬ್ಬರೂ ನಾನು ಕೀ ಆಫ್ ಮಾಡಿದೆ, ಅವಳು ಹ್ಯಾಂಡ್ ಬ್ರೇಕ್ ಎತ್ತಿದ್ಲು. ಆಮೇಲೆ ನಾವು ಜಾನು ಬಂದಮೇಲೆ ಚೆನ್ನಾಗಿ ಬೈದಾಕ್ಬಿಟ್ವಿ, ಈ ಥರ ಏನಕ್ಕೆ ಹೇಳ್ಕೊಟ್ಟಿದ್ಯಾ ನೋಡು, ಅವ್ನು ಹಿಂಗೆ ಮಾಡಿದ್ದಾನೆ ಅಂದರೆ ಒಪ್ ನೀನು ನಂಬ್ತಾನೇ ಇಲ್ಲ. ನಾವು ಅಲ್ಲೇನು ವೀಡಿಯೋ ಮಾಡ್ತಿರ್ಲಿಲ್ವಲ್ಲ, ಅಕಸ್ಮಾತ್ ವೀಡಿಯೋ ಮಾಡ್ತಿದ್ರೆ ಲೈವಲ್ಲಿ ರೆಕಾರ್ಡ್ ಆಗಿರೋದು ಅವ್ನು ಮಾಡಿದ್ದು. ಸಿಕ್ಕಾಪಟ್ಟೆ ಭಯ ಅಂತೂ ಐತೆ, ಇವನ ಹತ್ರ ಹುಷಾರಾಗಿರಬೇಕು, ನೋಡ್ಕೊಂಬಿಟ್ಟಿದ್ದಾನೆ ಏನೇನು ಮಾಡಬೇಕು ಅಂತ. ಸೊ ನಾವು ಅಲ್ಲಿಂದ ಅಲ್ಲೇ ಬರ್ತಾ ಕಲ್ಲಂಗಡಿ ಹಣ್ಣು ಸಿಕ್ತು, ಕಲ್ಲಂಗಡಿ ಹಣ್ಣು ತೊಗೊಂಡು ಮಂಡ್ಯಕ್ಕೆ ಬಂದ್ವಿ. ಅಷ್ಟರಲ್ಲಿ ಆಲ್ರೆಡಿ ಟೈಮೇ ಆಗೋಗಿತ್ತು, ಒಂದು ಮೂರು ಗಂಟೆ, ಎರಡು ಮುಕ್ಕಾಲು ಮೂರು ಗಂಟೆ ಅನಿಸುತ್ತೆ. ಸೊ ಇಲ್ಲೇ ಊಟ ಮಾಡ್ಕೊಂಡು ಹೋಗ್ಬಿಡೋಣ ಅಂತ ಹೇಳಿ ಹೋಟೆಲಿಗೆ ಬಂದ್ವಿ. ಇದು ಹೊಸ ಹೋಟೆಲು ಆಗಿರೋದು, ಇದೇ ಫಸ್ಟ್ ಟೈಮ್ ನಾವು ಈ ಹೋಟೆಲಿಗೆ ಬರ್ತಿರೋದು. ಈ ಹೋಟೆಲಿಗೆ ಬಂದು ಸ್ವಲ್ಪ ಫುಡ್ಡೆಲ್ಲ ಆರ್ಡ್ರ್ ಮಾಡಿಕೊಂಡು, ಮಂಡ್ಯ ಅಂದರೂ ಏನು ಬೆಂಗಳೂರಿಗಿಂತ ಏನು ಕಮ್ಮಿ ಇಲ್ಲ, ಅಲ್ಲೂ ಅಷ್ಟೇ ಒಳ್ಳೆ ರೇಟೇ ಹಾಕಿದ್ದಾರೆ. ಮತ್ತು ಬೆಂಗಳೂರಲ್ಲೇ ಕಮ್ಮಿ ಇದೆ ಒಂದೊಂದು ಹೋಟೆಲಲ್ಲಿ. ಈ ಹೋಟೆಲಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ ಅಂತಲೇ ಹೇಳ್ಬೋದು, ಒಟ್ನಲ್ಲಿ ಜಾಸ್ತಿ ಪ್ರೈಸೇ ಇದೆ. ಅಲ್ಲಿಂದ ಊಟ ಮಾಡಿಕೊಂಡು ಅಲ್ಲೇ ಮಂಡ್ಯದಲ್ಲೇ ಒಂದು ಕೋಳಿ ತೊಗೊಂಡ್ವಿ. ಕೋಳಿ ಅಂದರೆ ಈಗ ಊರಿಗೆ ಹೋಗೋಕ್ಕೂ ಮುಂಚೆ ಎದುರು ಬೆಟ್ಟ ಕೊಡಬೇಕಲ್ವ, ಹಾಗಾಗಿ ಒಂದು ಕೋಳಿ ತೊಗೊಂಡು ಅಲ್ಲೇ ಒಂದು ನೀರೆಲ್ಲ ಹರಿತಾಯಿತ್ತು, ಅಲ್ಲೇ ಪೂಜೆ ಮಾಡ್ಕೊಂಡ್ವಿ. ಇನ್ನು ಊರ ಹತ್ರ ಹೋಗಿ ಮಾಡಿದ್ರೆ ಊರು ಹೊರಗಡೆ ನಿಂತ್ಕೊಂಡು ಈ ಥರ ಮಾಡ್ತೀರಿ, ನಮ್ಮೂರಲ್ಲಿ ಗೊತ್ತಿಲ್ಲ ಅಲ್ಲ, ಮುಳ್ಕಟ್ಟಮ್ಮನ ದೇವಸ್ಥಾನಕ್ಕೆ ಹೋದರೆ ಈ ಥರ ಮಾಡ್ತಾರೆ ಅಂತ. ಅದನ್ನ ನೋಡಿಬಿಟ್ಟು ಇವ್ರು ಏನೋ ಮಾಡ್ತಿದ್ದಾರಲ್ಲ, ಮಾಟ ಮಂತ್ರ ಏನಾದರೂ ಮಾಡ್ತಿದ್ದಾರೆ ಅಂತ ಪಕ್ಕಾ ಅನ್ಕೋತಾರೆ. ಹಾಗೆ ಅಲ್ಲಿ ನೀರೇನೂ ಸಿಗಲ್ವಲ್ಲ, ಹಾ ಬರ್ತಾ ನಾವು ಚಾಕು ಎಲ್ಲ ತೊಗೊಬಂದ್ವಿ, ಅಂಗಡಿಲೇ ತೊಗೊಂಡ್ವಿ ಒಂದು ಚಿಕ್ಕದು. ಇಲ್ಲಿ ನೀರು ಹರಿತಾ ಇತ್ತು, ಅಲ್ಲೇ ಬಂದು ಪೂಜೆ ಎಲ್ಲ ಮಾಡಿಕೊಂಡು ದೇವರಿಗೆ ಕೋಳಿನ ಎದುರು ಬೆಟ್ಟ ತೋರಿಸ್ಬಿಟ್ಟು ಅಲ್ಲಿಂದ ಊರಿಗೆ ಮನೆಗೆ ಹೊರಡ್ತೀವಿ. ಬೇರೆ ಕಡೆ ಎಲ್ಲೂ ಮಾಡೋದು ಬೇಡ, ಊರ ಹತ್ರ ಎಲ್ಲ ಮಾಡಿದ್ರೆ ಅವ್ರು ತಪ್ಪೇ ತಿಳ್ಕೊಳ್ಳೋದು. ಯಾಕೆಂದರೆ ನಮ್ಮನೆ ದೇವರಿಗೆ ಈ ಥರ ಮಾಡ್ತಾರೆ ಅನ್ನೋದು ಅವ್ರಿಗೇನು ಗೊತ್ತಿರುತ್ತಾ, ಇಲ್ಲ ಅಲ್ವಾ, ಸುಮ್ಮನೆ ಯಾಕೆ ಅಂತೇಳಿ ಇಲ್ಲೇ ಮಾಡಿಕೊಂಡು ಹೋಗ್ತಾಯಿದ್ದೀವಿ.